ವ್ಯವಸ್ಥೆ. ಆಸ್ಪತ್ರೆಯ ರೋಗಿಗಳಿಗೆ ಕಲುಷಿತ ನೀರು ಸರಬರಾಜಾಗ್ತಾ ಇದೆ. ವಾಟರ್ ಫಿಲ್ಟರ್ ಕೆಟ್ಟಿದ್ರು ದುರಸ್ತಿಗೆ ಮುಂದಾಗದ ಆಡಳಿತ ಮಂಡಳಿ. ದಾನಿಗಳು ಕೊಡುಗೆ ನೀಡಿದ ವಾಟರ್ ಫಿಲ್ಟರ್, ಪ್ಯೂರಿಫೈಯರ್ ಹಲವು ವರ್ಷಗಳಿಂದ ಆಸ್ಪತ್ರೆ ಟ್ಯಾಂಕ್ ಶುಚಿಗೊಳಿಸದ ಹಿನ್ನೆಲೆ ಆಸ್ಪತ್ರೆಯ ನಲ್ಲಿಗಳ ಮೂಲಕ ಕಲುಷಿತ ನೀರು ಸರಬರಾಜಾಗ್ತಾ ಇದೆ. ಫಿಲ್ಟರ್ ಬದಲಾವಣೆ ಮಾಡದ ಕಾರಣ ಮಲಿನಗೊಂಡ ನೀರು ಪೂರೈಕೆ. ಮಿಮ್ಸ್ ಆಸ್ಪತ್ರೆಯ ಹೆರಿಗೆ ವಾರ್ಡ್ನಲ್ಲೇ ಕಲುಷಿತ ನೀರು ಪೂರೈಕೆ ಆಗ್ತಾ ಇದೆ. ಮಿಮ್ಸ್ ಆಡಳಿತ ಮಂಡಳಿ ವಿರುದ್ಧ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಕೂಡಲೇ ಟ್ಯಾಂಕ್ ಅನ್ನ ಶುಚಿಗೊಳಿಸಿ ಫಿಲ್ಟರ್ ಬದಲಾವಣೆಗೆ ಆಗ್ರಹಿಸ್ತಾ ಇದ್ದಾರೆ. ನೋಡಿ, ಮಂಡ್ಯದಲ್ಲಿ ಯಾವ ತರದ ಪರಿಸ್ಥಿತಿ ಮಿಮ್ಸ್ ಹಾಸ್ಪಿಟಲ್ನಲ್ಲಿ ಇದೆ ಅನ್ನೋದನ್ನ ನೀವು ಗಮನಿಸ್ತಾ ಇರ್ಬೋದು. ಈಗಾಗ್ಲೇನೆ ಸಾಕಷ್ಟು ಬಾರಿ ಮನವಿ ಮಾಡಲಾಗಿದೆ. ಯಾರಾದ್ರೂ ಈ ತರದ ನೀರು ಕುಡಿಯೋದಕ್ಕೆ ಸಾಧ್ಯನಾ ಹೇಳಿ? ರೋಗಗಳು ಬರುತ್ತೆ ಅಂತ ಆಸ್ಪತ್ರೆಗೆ ಹೋಗ್ತಾರೆ. ಈ ನೀರು ಕುಡಿದ್ರೆ ಆಸ್ಪತ್ರೆಯಲ್ಲಿ ಜೀವನೇ ಹೋಗೋ ಎಲ್ಲ ಲಕ್ಷಣ ಕಾಣಿಸ್ತಾ ಇದೆ. ಇಂಥ ನೀರನ್ನು ಪೂರೈಕೆ ಮಾಡ್ತಾರೆ ಅಂತಂದ್ರೆ ಏನ್ ಅರ್ಥ? ಇದನ್ನೇನು ಹಾಸ್ಪಿಟಲ್ ಅಂತ ಅನ್ಬೇಕು, ಚರಂಡಿ ಅಂತ ಅನ್ಬೇಕು, ಅರ್ಥ ಆಗ್ತಾ ಇಲ್ಲ. ಹೇಳ್ಕೊಳ್ಳೋದಕ್ಕೆ ಮಂಡ್ಯದಲ್ಲಿ ನಡೆದಷ್ಟು ರಾಜಕಾರಣಿ ಇನ್ಯಾವ ಕ್ಷೇತ್ರದಲ್ಲೂ ನಡೆಯಲ್ಲ. ಮನೆಗೊಬ್ರು ಲೀಡರ್ ಮಂಡ್ಯದಲ್ಲಿ. ನೀವ್ ಯಾರನ್ನೇ ಕೇಳಿ, ಆ ಮನೇಲಿ ಬಿಜೆಪಿಗೋ JDSಗೋ ಯಾವ್ದಕ್ಕಾರು ಕಾಂಗ್ರೆಸ್ಗೋ ಯಾವ್ದಕ್ಕಾದ್ರೂ ಒಬ್ಬ ಲೀಡರ್, ಮನೆಗೊಬ್ಬ ಲೀಡರ್ ಮಂಡ್ಯದಲ್ಲಿ ಇರ್ತಾರೆ. ಹುಟ್ಟು ಹೋರಾಟಗಾರರು ಇರ್ತಾರೆ ಮಂಡ್ಯದಲ್ಲಿ. ಆದ್ರೆ ಇಂಥ ಪರಿಸ್ಥಿತಿಯನ್ನು ನೋಡಿದಾಗ ನಿಜವಾಗ್ಲೂ ಎಂಥ ದುಸ್ಥಿತಿ ಇಲ್ಲಿ ಅಂತ ಅನ್ಸಕ್ ಶುರುವಾಗತ್ತೆ. ನಿಮಗೆ ಇಲ್ಲಿ ಸಂಸದರು ಬೇಕಾ, ಸಚಿವರು ಬೇಕಾ, ಶಾಸಕರು ಬೇಕಾ, ಎಲ್ಲ ಪಕ್ಷದವರು ಇಲ್ಲಿ ಇದ್ದಾರೆ. ದೊಡ್ಡ ದೊಡ್ಡ ನಾಯಕರುಗಳು. ಮಂಡ್ಯ ಅಂದಿದ ತಕ್ಷಣ ನಂದು ಮಂಡ್ಯ, ಮಂಡ್ಯ ನಮ್ ಸ್ವಾಭಿಮಾನ ಅಂತ ಅನ್ಕೊಳ್ಳೋರು ಎಷ್ಟು ಜನ ನಾಯಕರಿದ್ದಾರೆ ಹೇಳಿ? ಒಬ್ರೇ ಒಬ್ರಿಗೆ ನಿಮ್ಮ ಹೆಮ್ಮೆ ಮಿಮ್ಸ್. ಮಂಡ್ಯ ಅಂದ್ರೆ ಮಿಮ್ಸು, ಮಿಮ್ಸ್ ಅಂದ್ರೆ ಮಂಡ್ಯ. ನಿಮ್ಮ ಹೆಮ್ಮೆಯ ಹಾಸ್ಪಿಟಲ್ ಅನ್ನ ನೆಟ್ಟಿಗಿಟ್ಕೊಳ್ಳೋದಕ್ಕಾಗಲ್ಲ ಅಂತಂದ್ರೆ ಯಾಕೆ ಬೇಕು ಈ ಆಡಳಿತ, ಯಾಕೆ ಬೇಕು ನಾಯಕತ್ವ? ಎಲ್ಲದಕ್ಕೂ ಹೋರಾಟ ಮಾಡಬೇಕು ಅಂತ ನಿರ್ಧರಿಸುವವರು ಅಥವಾ ಹೋರಾಟ ಹೆಂಗಿರಬೇಕು ಅಂತ ತಿಳಿಸಿಕೊಡುವವರು ಮಂಡ್ಯದವರು. ಇಂಥದ್ದೊಂದು ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ ಅಂತಂದ್ರೆ ಹೆಂಗಿದೆ ಹೇಳಿ ನೋಡೋಣ. ಇದನ್ನೇನಾದ್ರೂ ಹಾಸ್ಪಿಟಲ್ ಅಂತ ಕರೀತಾರೋ ಅಥವಾ ಇನ್ನೇನಂತ ಕರೀತಾರೆ? ಇದ್ರಲ್ಲಿ ಯಾವ್ದಾದ್ರು ರೋಗಿಗಳು ಅಡ್ಮಿಟ್ ಆಗಿ ಯಾರ್ದೋ ಜೀವ ಹೋಗ್ತಾ ಇದೆ, ಬಾಯಿಗೆ ಅರ್ಜೆಂಟಾಗಿ ನೀರ್ ಬಿಡಿ ಅಂತ ಈ ನೀರನ್ನೇನಾದ್ರು ಬಿಟ್ಬಿಟ್ರೆ ಡೈರೆಕ್ಟ್ ಶಿವನ್ ಪಾದ ಸೇರ್ಕೊಬಿಡ್ತಾರೆ.
ಮಂಡ್ಯ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಈ ನಮ್ಮ ಹೆರಿಗೆ ವಾರ್ಡ್ ಏನಿದೆ, ಹೆರಿಗೆ ವಾರ್ಡ್ನಲ್ಲಿ ಕುಡಿಯ ನೀರ ಬಾಣಂತಿಯರಿಗೆ ಮತ್ತು ಗರ್ಭಿಣಿಯರಿಗೆ ಅಂತೇಳಿ ಕುಡಿಯೋ ನೀರಿಗೆ ಒಂದು ಫಿಲ್ಟರ್ ಹಾಕಿದ್ದಾರೆ. ಅದು ಯಾರೋ ಪುಣ್ಯಾತ್ಮರು ಲಯನ್ಸ್ ಸಂಸ್ಥೆಯವರು ಕೊಟ್ಟಿದ್ದಾರೆ. ಅದನ್ನು ನಿರ್ವಹಣೆ ಮಾಡಬೇಕಾದದ್ದು ಈ ಆಸ್ಪತ್ರೆಯ ಜವಾಬ್ದಾರಿ. ಇದಕ್ಕೆ ಆದಂಥ ಒಂದು ಸಿಬ್ಬಂದಿಗಳ ನೇಮಕ ಮಾಡಿ ಸ್ವಚ್ಛಗೊಳಿಸಿ ಅದು ಕುಡಿಯೋ ನೀರು ವ್ಯವಸ್ಥೆ ಮಾಡಬೇಕು. ಈ ಕೆಲವು ಕಡೆ ಏನಾಗಿದೆ ನೋಡಿ, ಈ ನೀರು ಇದೆಯಲ್ಲ, ಇದು ಫಿಲ್ಟ್ರಲ್ಲಿ ಬಂದಿರುವಂಥ ನೀರು, ಕುಡಿಯೋಕ್ಕೆ ಯೋಗ್ಯವಲ್ಲದಂಥ ನೀರು. ಇಲ್ಲಿ ಯಾರು ವೈದ್ಯಾಧಿಕಾರಿ ಇದ್ದಾರೆ, ಸ್ಥಾನಿಕ ವೈದ್ಯಾಧಿಕಾರಿ, ಆ ಮನುಷ್ಯ ಕೂಡ ಇದೇ ನೀರು ಕುಡಿತಾನ? ಬರಲಿ, ನಾವು ಈಗ ಸಾರ್ವಜನಿಕರ ಸಮ್ಮುಖದಲ್ಲಿ ಈ ನೀರನ್ನ ಕುಡಿಸ್ತೀವಿ, ಆ ಮನುಷ್ಯ ಕುಡಿಬೇಕು. ಆ ಮನುಷ್ಯ ಒಬ್ಬ ಜವಾಬ್ದಾರಿತ ಸ್ಥಾನದಲ್ಲಿರುವಂಥ ವ್ಯಕ್ತಿಗಳು ಇದನ್ನು ಪರೀಕ್ಷೆ ಮಾಡದೆ ಏಕಾಏಕಿಯಾಗಿ ಈಗ ಹೆರಿಗೆ ವಾರ್ಡಲ್ಲಿ ಎಷ್ಟೋ ಜನ ಮಣಗಿದ್ದಾರೆ, ಬಾಣಂತಿಯರು ಮತ್ತು ಮಕ್ಕಳ ಹೆರಿಗೆ ಆಗಿರೋರು, ಅವರು ಈ ನೀರು ಕುಡಿದಿದ್ದಾರೆ ಆಲ್ರೆಡಿ. ಈಗ ಅವ್ರ ಆರೋಗ್ಯಕ್ಕೆ ವ್ಯತ್ಯಾಸ ಅವ್ರು ಏನು ಮಾಡೋದು? ಎರಡನೇದಾಗಿ ಇನ್ನೊಂದು ಫಿಲ್ಟರ್ಗೆ ಹೋದರೆ ಮೊಟ್ಟೆ ಇದೆ ಆಲ್ರೆಡಿ, ಸೊಳ್ಳೆಗಳು ಮೊಟ್ಟೆ ಆಗಿರ್ತಲ್ಲ, ಮೊಟ್ಟೆಗಳೆಲ್ಲ ತೇಲ್ತಾ ಇದೆ. ಇದನ್ನು ಬೇಜವಾಬ್ದಾರಿ ನಡ್ಕೋತಾರೆ. ಮಂಡ್ಯದ ಮಿಮ್ಸನ್ನು ಎಕ್ಕುಡ್ಸ್ಬಿಟ್ಟಿದ್ದಾರೆ ಈ ಅಧಿಕಾರಿಗಳ ಮತ್ತು ರಾಜಕಾರಣಿಗಳ ನಿರ್ಲಕ್ಷ್ಯತನದಿಂದ. ಮಂಡ್ಯ ಮಿಮ್ಸು ಎಕ್ಕುಟ್ಟೋಗಿದೆ. ಇದು ಆಡೋ ಭಾಷೆಯಲ್ಲಿ ಆಯ್ತು, ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಆಡೋ ಭಾಷೆಯಲ್ಲಿ ಎಕ್ಕುಟ್ಟೋಗಿರೋ ತಪ್ಪಾಗ್ಲಾರ್ದು ಇದು. ಇಂಥ ಅಧಿಕಾರಿಗಳು ಏನಿದ್ದಾರೆ, ಈ ನೀರು ಕುಡಿಯೋಕ್ಕೆ ಯೋಗ್ಯದ ನೀರನ್ನು ಕೊಡ್ತಾ ಇರುವಂಥ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಮತ್ತು ಇವ್ರನ್ನ ಅಮಾನತಲ್ಲಿ ಇಡಬೇಕು. ಇಂಥ ಅಧಿಕಾರಿಗಳನ್ನ ಅಮಾನತಲ್ಲಿಟ್ಟು ಸಾರ್ವಜನಿಕರಿಗೆ ಒಳ್ಳೆ ನೀರನ್ನ ಕುಡಿಸೋ ವ್ಯವಸ್ಥೆ ಮಾಡಬೇಕು ಅಂತ ನಾನು ಕೇಳ್ತೀನಿ.
ಫಿಲ್ಟರ್
ಮತ್ತು ಫಿಲ್ಟರ್ ಹತ್ರ ಚೆಕ್ ಲಿಸ್ಟ್ ಇಲ್ಲ, ಕ್ಲೀನಿಂಗ್ ಚೆಕ್ ಲಿಸ್ಟ್ ಇಲ್ಲ.
ಕ್ಲೀನಿಂಗ್ದು
ಏನಂದರೆ ಮೇಂಟೆನೆನ್ಸ್ ಇಲ್ಲ ಅವ್ರಿಗೆ. ಮೇಂಟೆನೆನ್ಸ್ ಅಂದರೆ ಏನು ಅಂತ ಗೊತ್ತಿಲ್ಲ ಅವ್ರಿಗೆ.
ಯಾರು ಚೆಕ್ ಮಾಡಿದ್ರು?
ಈ ಮೇಂಟೆನೆನ್ಸ್ ಅಂದರೆ ಏನು ಅಂತ ಗೊತ್ತಿಲ್ಲ. ಆ್ಯಕ್ಚುಲಿ RM ಅವರು ಇಲ್ಲೇ ಇರ್ಬೇಕು, ಎಲ್ಲೂ ಹೋಗಂಗಿಲ್ಲ ಅವರು.
ಹೊರಗಡೆ ಇದೆ, ಹೊರಗಡೆ ಇದೆ, ಹೊರಗಡೆ ಇರೋದು.
ಈಗ ನಾನು ಸುಮಾರು 1 ಅವರಿಂದ ತಪಾಸಣೆ ಮಾಡ್ತಾ ಇದ್ದೀನಿ ಒಳಗಡೆ ಎಲ್ಲ. ಇಷ್ಟೊತ್ತಿನವರೆಗೂ ಒಂದು ಏನು ಎಂತೂ ತಿರುಗಿ ನೋಡಿಲ್ಲ, ಆ ಜಾಗದಲ್ಲೂ ಕೂಡ ಅವರಿಲ್ಲ. ಇದೇ ಹೆರಿಗೆ ವಾರ್ಡು ಮಕ್ಕಳು ವಾರ್ಡ್ ಮೇನ್ ಇದು. ಇದು ಹೆರಿಗೆ ವಾರ್ಡು ಮಕ್ಕಳು ವಾರ್ಡ್. ಇದು ಗರ್ಭಿಣಿಯರು ಮತ್ತು ಬಾಣಂತಿಯರ ವಾರ್ಡಲ್ಲಿ ಕುಡಿಯೋ ನೀರು ಬಳಸ್ತಾ ಇರುವಂಥದ್ದು. ಬಾಣಂತಿಯರಿಗೂ ಸಹ ಅವರ ರೋಗಿಗಳ ಸಂಬಂಧಿ.